ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಶಿವಮೊಗ್ಗಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಇದು ಒಂದು ಟೈಲರಿಂಗ್ ಶಾಪ್ ದುರ್ಗಿಗುಡಿಯಲ್ಲಿ ಬರುತ್ತೆ. ಇದರ ಡೀಟೇಲ್ ಅಡ್ರೆಸ್ಸನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಟೇಬಲ್ ಟಾಪ್ ಮಿಷಿನ್ನು ನನಗೆ ಓವರ್ಲಾಕ್ ಕಮ್ ಜಿಗ್ಜಾಗ್ ಮತ್ತು ಟ್ವೆಂಟಿ ಒನ್ಗಿಂತ ಹೆಚ್ಚಿಗೆ ಸ್ಟಿಚಸ್ ಇರೋಂಥ ಒಂದು ಒಳ್ಳೆ ಮಿಷಿನ್ನು, ಎಂಬ್ರಾಯ್ಡ್ರಿನೂ ಸಹ ಮಾಡ್ಕೋಬೋದು. ಮತ್ತು ನಮಗೆ ಜಾಗ ಎರಡು ದೊಡ್ಡ ಮಿಷಿನ್ಸ್ ಆಲ್ರೆಡಿ ಇರೋದ್ರಿಂದ ನಮಗೆ ಟೇಬಲ್ ಟಾಪ್ ಮಿಷಿನ್ ಅವಶ್ಯಕತೆ ಇತ್ತು. ಈಗ ರಿವ್ಯೂ ಮಾಡಿ ತೋರಿಸ್ತಾರೆ, ನೀವು ಸಹ ನೋಡಿ ಸ್ನೇಹಿತರೆ. ಹೆಸರು usha janome allure deluxe ಅಂತಂದೇಳಿ. ಕಟ್ಟಾಗಿ ಮಧ್ಯೆ ಹೆಂಗೆ ಹೇಳಿ ಸರ್.
ಮೇಡಮ್ ನೋಡಿ, ಒಂದು ಚಪ್ಪಟೆ ಪ್ಲೇಟ್ ಇರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಪ್ಲೇಟ್ ಒಳಗೆ ಸೆಂಟ್ರಲ್ ತೊಗೊಳೋದು ಅಷ್ಟೇ. ಸೆಂಟ್ರಲ್ ತೊಗೊಂಡು ನೀವು ನಾಲ್ಕೈದು ಸಲ ಟೈಟಾಗಿ ಸುತ್ತ,
ನಾಲ್ಕೈದು ಸಲ. ಹಾಂ,
ಹಾಂ ಮೇಲೆ ಫುಲ್ ಟೈಟಾಗಿ ಸುತ್ಕೊಂಡು ಹೊರಗಡೆ ಸ್ಲೈಡ್ ಮಾಡಿ, ಹಾಂ ಪ್ರೆಸ್ ಮಾಡಿಬಿಟ್ರೆ ಬಾಟ್ಲಿ ಸುತ್ಕೊಳ್ತಾ ಇರುತ್ತೆ.
ಆ ಕಡೆ. ಹಾಂ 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 ಹಾಂ
ಎಷ್ಟು ಬೇಕಾದ್ರೂ ಸುತ್ಕೋಬೋದು, ಸ್ಟಾಪ್ ಮಾಡ್ಬೋದು.
ಸ್ಟಾಪ್ ಮಾಡ್ಬೋದು. ಹಾಂ
ಇಲ್ಲ ಪ್ರೆಸ್ ಮಾಡ್ತಾರೆ ಅಂದರೆ ಫುಲ್ ಆದಮೇಲೆ ಅದಾಗದೇ ನಿಂತ್ಕೊಳ್ಳುತ್ತೆ.
ಹಾಂ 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 ಪ್ರೆಸ್ ಮಾಡಲಿಲ್ಲದ್ರೆ ಹಾಂ ಹಾಂ
ಹಾಂ ಅದೇ ಅಲ್ಲ, ಪ್ರೆಸ್ ಮಾಡ್ತಾನೆ ಇದ್ದರೆ ಅದು ಫುಲ್ ಆದಮೇಲೆ ಅದಾಗದೇ ನಿಂತ್ಕೊಳ್ಳುತ್ತೆ.
ಹಾಂ ನಿಂತ್ಕೊಳತ್ತೆ.
ಹಾಂ ಸಾಕು ಅಂದರೆ ನಿಲ್ಲಿಸಿ ತೆಗಿಬೋದು ಮೇಡಮ್.
ಹಾಂ ಹಾಂ ಸರ್.
ಮತ್ತು ತೆಗಿಬೇಕಾದ್ರೆ ಲಾಕ್ ಆಗಿರುತ್ತೆ.
ಹಾಂ, ಎಳಿಬೇಕು ಈ ಕಡೆ.
ಮುಂಚೆ ಯಾವ ಥರ ಇತ್ತು ಆ ಥರ ಒಳಗೆ ತೊಗೊಂಡು ತೆಗೆದುಬಿಡಿ.
ಹಾಂ
ಮತ್ತು ಇದರಲ್ಲಿ ಸೇಮ್ ನೀವು ಓಲ್ಡ್ ಮಿಷಿನ್ಸಲ್ಲಿ ಯಾವ ಥರ ಹಾಕ್ತಿದ್ರೆ ಅದೇ ಥರ.
ಹಾಂ ಹಾಂ ಸರಿ, ತೋರಿಸಿ ಸರ್. ಇದು ಇದನ್ನ ನೋಡಿ.
ಅದಲ್ಲ, ನಿಮ್ಮ ಮಾಮೂಲಿ ಮಿಷಿನ್ ಯೂಸ್ ಮಾಡಿದರೆ ಅದೇ ಥರ ಅದೇ ಥರನೇ ಹಾಕೋದು ಮೇಡಮ್.
ಹಾಂ, ಅದೇ ನಮ್ದು ಉಷಾ ಹಳೇದು ಮಾಮೂಲಿ ಇರುತ್ತಲ್ಲ, ಅದೇ ಅದನ್ನೇ ಹಾಕೋದು.
ನೋಡಿ, ಇದು ಇಲ್ಲಿ ಕ್ಲೀನಾಗಿ ಫಿಕ್ಸ್ ಮಾಡಿ, ದಾರ ಎಕ್ಸ್ಟ್ರಾ ಇದ್ರೆ ಒಳಗಡೆ ತೊಗೊಳ್ಳಿ, ಕ್ಲೋಸ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಇದ್ರದ್ದು ಕೆಲಸ ಆಯಿತು.
ಆಯ್ತು.
ಈಗ ಇಲ್ಲ ತೆಗೆದು ಬಿಡಿ.
ಹಾಂ
ಇಲ್ಲಿ ಯಾರ ಮಾರ್ಕ್ ಇದೆ, ಒಂದು,
ಹಾಂ ಒಂದು. ಹಾಂ ಹ್ಞೂ
ಇಲ್ಲಿ ಎರಡು. ಈ ಕಡ್ಡಿ ಮೇಲೆ ತೊಗೊಳ್ಳಿ ಮೇಡಮ್. ಈ ಒಳಗೆ ಇರುತ್ತೆ, ನಾವು ಈ ಮಿಷಿನ್ಸಲ್ಲೆಲ್ಲ ಯೂಸ್ ಮಾಡ್ತೀವಿ ಈ ಕಡ್ಡಿ.
ಹಾಂ ಹಾಂ ಆ ಕಡ್ಡಿ ಒಳಗ ಒಳಗಾಗಿರುತ್ತೆ.
ಹಾಂ ಒಳಗೆ ಇಲ್ಲಿರುತ್ತೆ. ವೀಲ್ಸ್ ಬಿಟ್ಟರೆ ಮೇಲೆ ಬರ್ತದೆ.
ಹಿಂಗೆ ತಿರುಗಿಸ್ಬೇಕು ಸರ್ ಅದು.
ಹಾಂ ವೀಲ್ ತಿರುಗಿಸಿ,
ಹಾಂ ಹಾಂ ಹೆಂಗೆ ಸರ್? ಹಿಂಗ
ಹಾಂ ತಿರುಗಿಸಿ ನಿಮ್ಮ ಕಡೆ. ಹಾಂ ಹಾಂ ಬರುತ್ತೆ.
ಈಗ ಹಿಂಗೆ ಹಿಂಗೆ ಮಾಡಿದ್ರೆ ಬರುತ್ತೆ ಮೇಲೆ. ಹಾಂ,
ಅದ್ರೊಳಗೆ ಪೋಣಿಸ್ತಿದ್ವಿ ಹಳೆ ಮಿಷಿನ್ಸಲ್ಲಿ.
ಅದೇ ಆ ಮಾಮೂಲಿ.
ನೀವು ಇದ್ರೊಳಗೆ ನೋಡಿ, ಹಿಂಗೆ ಸುಮ್ಮನೆ ಹಿಂಗೆ ಎಳ್ಕೊಂಡ್ರೆ ಸಾಕು.
ಹೆಂಗೆ ಸರ್? ಅದ್ರೊಳಗೆ ಅದೇ ಬ ತಗೊಳತ್ತೆ.
ಹಾಂ ಈ ಕಟಿಂಗ್ ಇದೆ ನೋಡಿ ಮೇಡಮ್, ಸ್ವಲ್ಪ ಹತ್ರ ಬಂದು ನೋಡಿ.
ಹಾಂ, ನಾವು ಹಾಕೋದೇ ಬೇಡ.
ಇನ್ನೊಂದು ಸಲ ತೋರಿಸ್ತೀನಿ.
ಸರ್.
ಒಂದು, ಎರಡು, ಮೂರು, ಮುಗ್ದೋಯ್ತು.
ಹ್ಞೂ ಹ್ಞೂ
ಇಲ್ಲಿ ಸೂಜಿಗೆ ಇಲ್ಲಿ ಇಲ್ಲಿ ಬರಬೇಕು, ಇಲ್ಲಿ ಬರ್ರಿ, ಇಲ್ಲಿ ಹಿಂದ್ಗಡೆ ಸೂಜಿಗೆ ನೇರವಾಗಿರುತ್ತೆ.
ಹ್ಞೂ ಏನು ಸರ್ ಹಿಂಗೆ ಒಳಗೆ? ಹಾಂ, ಒಳಗೆ.
ಸೂಜಿಗೆ ನೇರವಾಗಿ ಹಾಕಿದ್ರೆ ಆಯ್ತು.
ಈ ಕಡೆಯಿಂದ ಹಾಕೋದಾ?
ನೇರವಾಗಿ ನೇರವಾಗಿ ಸ್ಟ್ರೈಟಾಗಿ ಜಿಗ್ಜಾಗ್ ಇರೋದ್ರಿಂದ ನಿಮಗೆ ಸ್ಟ್ರೈಟಾಗೇ ಬರುತ್ತೆ.
ಹ್ಞೂ ಹ್ಞೂ ಹಿಂಗೆ ಹಾಕೋದು ಸ್ಟಿಚಿಂಗಿಗಾದರೂ ಹಿಂಗೆ ಹಾಕೋದು, ಜಿಗ್ಜಾಗಾದರೂ ಹಂಗೆ ಹಾಕೋದು.
ಸೂಜಿಗೆ ಹಂಗೆ ಹಾಕೋದು, ಸ್ಟಿಚ್ ಓಕೆನಾ?
ಹ್ಞೂ ಹ್ಞೂ
ಸ್ಟ್ರೈಟಾಗಿ ಹಾಕಿದ್ರಿ. ಇಲ್ಲ ಇನ್ನು ಕೈಯಲ್ಲಿ ಹಾಕಲ್ಲ ಕಷ್ಟ ಆಗುತ್ತೆ ಅಂದರೆ ಆಟೋಮೆಟಿಕ್ ಇರುತ್ತೆ.
ಅದು ಬರುತ್ತಲ್ಲ ಥ್ರೆಡ್ ನೀಡಲ್ ಅಂತ.
ಹಾಂ ಹಾಂ ಇದು ನೋಡಿ, ಇದನ್ನು ಇಳಿಸಿ ಸುಮ್ಮನೆ ದಾರ ಇಲ್ಲಿಟ್ಟರೆ ಅದಾಗದೇ ಎಳ್ಕೊಳ್ಳುತ್ತೆ.
ಹಾಂ
ಸುಮ್ಮನೆ ದಾರ ಎಳ್ಕೊಂಡ್ರೆ ಸಾಕು, ಹಿಂದ್ಗಡೆಯಿಂದ
ಹ್ಞೂ ನೋಡಿ, ಅದು ಇನ್ನೊಂದು ಸ್ವಲ್ಪ ತೋರಿಸು.
ದಾರ ಎಳ್ಕೊಂಡ್ರೆ ಸಾಕು. ಆಟೋಮೆಟಿಕ್ ನೀಡಲ್ ಇಳಿಸಿ ಇದು ಸುಮ್ಮನೆ ದಾರ ಇಲ್ಲಿಟ್ಟರೆ ಆಯ್ತು.
ಹಾಂ, ಆಟ. ಹಾಂ,
ದಾರ ಸುಮ್ಮನೆ ಇಲ್ಲಿ ಹಿಂದ್ಗಡೆಯಿಂದ ಎಳ್ಕೊಂಡ್ರೆ ಆಯ್ತು.
ನೋಡಿ.
ಕೆಳಗಡೆ ದಾರ ಸೇಮ್ ಟು ಸೇಮ್
ಹಾಂ, ಅದು ಹಂಗೆ ಬರುತ್ತೆ ಮೇಲೆ.
ಮೇಲೆ
ಹ್ಞೂ ಹ್ಞೂ ಎಷ್ಟು ಸೆಲೆಕ್ಟ್ರ್.
ಈ ಸೆಲೆಕ್ಟರ್ ಇದರೊಳಗೆ ಏನು ಬೇಕೋ ಇಲ್ಲಿ ಇಟ್ಕೊಳ್ಳೋದು.
ಹ್ಞೂ ಹ್ಞೂ ಹೆಂಗೆ ತಿರುಗಿಸಿ, ಈ ಕಡೆ ತಿರುಗಿಸಿ.
ಇದು ಫಸ್ಟು ಹೆಂಗಾರ ತಿರುಗಿಸ್ರಿ, ಎಷ್ಟೊತ್ತಾರ ತಿರುಗಿಸ್ರಿ, ಎಷ್ಟು ವರ್ಷ ತಿರುಗಿಸ್ರಿ, ತಿರುಗ್ಸೋಕ್ಕೆ ಇರೋದಿಲ್ಲ ಆಯಿತಾ?
ಹಾಂ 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 ಹಾಂ
ಏನು ತಿರುಗ್ಸೋಕ್ಕೆ ಅಂದರೆ ಇಲ್ಲಿರೋ ಕೊಟ್ಟಿರೋದನ್ನು ಇಲ್ಲಿ ಏನು ಬೇಕು ಅನ್ನೋದನ್ನು ಮಾಡೋಕ್ಕೆ ಇದು ತಿರುಗಿಸ್ಬೇಕು.
ಹ್ಞೂ ಆಪ್ಷನ್ ಯಾವುದು? ಹ್ಞೂ ಹ್ಞೂ ಹೊಲಿಗೆ ಬೇಕು.
ಫಸ್ಟು ಹೊಲಿಗೆ ಬೇಕು ನಿಮಗೆ, ಎ ಅಂತ ಇಟ್ಕೊಳ್ಳಿ.
ಎ. ಹ್ಞೂ
ಆ ಹೊಲಿಗೆ ದೂರ ಹತ್ರ ಮಾಡಬೇಕು.
ಹ್ಞೂ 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 ಹೆಂಗೆ ಸರ್ ಅದು ಲೆಂತ್ ಇಟ್ಕೊಂಡು?
ಇದು ಲೆಂತ್ ಇದೆ, ಇಲ್ಲಿ ಇಟ್ಕೋಬೇಕು. ಅದನ್ನು ಹಿಂಗೆ ತಿರುಗಿಸಿದೆ ಆಯಿತಾ?
ಹಾಂ, ಒಂದೇ ಇಟ್ಕೋಬೇಕು.
ಒಂದೇ ಅಂತ ಇಲ್ಲಿ ಅಂತ ಇಟ್ಕೊಳ್ಳಿ ಈ ಗೆರೆಗೆ.
ಹಾಂ, ಸ್ಟ್ರೈಟ್ ಗೆರೆಗೆ.
ಹಾಂ,
ಹ್ಞೂ
ಭಾಳ ಹತ್ರ ಒಳಗೆ ಬರ್ತಾ ಇದೆ.
ಹಾಂ, ಒಂದೆರಡು ಒಂದೆರಡು ಆದರೆ.
ಇಷ್ಟು ಹತ್ರ ಬೇಡ ನಮಗೆ, ಯಾಕಂದ್ರೆ ಯಾರು ಬರೋದು. ಎರಡು ಅಂತ,
ಹಾಂ
ಇದು ಹತ್ರ ಆಯಿತು.
ಹಾಂ ಹ್ಞೂ ಹ್ಞೂ
ಮೂರು ಹ್ಞೂ ಹೊಲಿಗೆ.
ಮೂರಾದರೂ ಅಕಸ್ಮಾತ್ ಏನಾರ ನಾವು ಲೈನಿಂಗ್ ಬಟ್ಟೆ ಹಾಕೋಕ್ಕೆ ನಡೀತದೆ.
ಹಾಂ, ಮೂರು ಬೇಡ ನಮ್ಗೆ, ಎರಡು ಕಾಲು ಎರಡೂವರೆ ಬೇಕು ಮಾಡಿ.
ಅದೇ ರಿವರ್ಸ್ ತೊಗೊಳತ್ತಲ್ಲ ಸರ್?
ಹಾಂ, ಇದು ಹೊಲಿಗೆ ನೋಡ್ತೀವಿ,
ಬೇರೆವೆಲ್ಲ ರಿವರ್ಸ್ ಹಂಗೆ ತಗೊಳೋದಿಲ್ಲ ಬೇರೆ ಮಿಷಿನ್.
ಇದು ಗೊತ್ತಾಯ್ತಲ್ಲಮ್ಮ.
ಹ್ಞೂ ಸರ್.
ಇದನ್ನು ವೇ ಇಟ್ಕೊಂಡು ಹೊಲಿಗೆ ಮಾಡ್ಕೊಂಡು ಹೋಗಿ.
ಹಾಂ ಹಾಂ
ಅದು ಹೊಲಿಗೆ ಮಾತ್ರ ಅಲ್ಲ, ಜೀನ್ಸ್ ಪ್ಯಾಂಟು, ಬನಿಯನ್ ಕ್ಲಾತು ಎಲ್ಲ ಥರದ ಬಟ್ಟೆ ಎ ಅಲ್ಲೇ ಆಗೋದು.
ಏನು
ಮತ್ತು ಗಂಟು ಹೊಲಿಗೆ, ತುದಿಯಲ್ಲಿ ಗಂಟು ಹೊಲಿಗೆ ಮಾಡಬೇಕು, ಬೇಗ ಬಿಡ್ಕೊಬಾರ್ದು ಅಂತ.
ಹ್ಞೂ ಹ್ಞೂ
ಇದು ನೋಡಿ, ನೀವು ಪ್ರೆಸ್ ಮಾಡಿ ಮಾಡಿ
ರಫ್ ರಫ್ ಮಾಡ್ಕೋಬೋದು. ಹ್ಞೂ ಗಂಟು ಹಾಕೋಣದು. ಹಾಂ ಹಾಂ
ಇದು ಗಂಟು, ಇದು ಹೊಲಿಗೆದೆ.
ಹ್ಞೂ
ಇದ್ರೊಳಗೆ ಮತ್ತೆ ಇನ್ನೊಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಸಡನ್ಲಿ ನೀವೇನಾರು ರೆಡಿ ಡ್ರೆಸ್ ಮೇಲೆ ಹೊಲಿತಾ ಇರ್ತೀರ, ಚಮಕಿ ಮಣಿ ಗುಂಡಿ ಏನಾರ ಅಡ್ಡ ಬಂತು ಉಕ್ಸು, ಈಗ ನೋಡ್ರಿ ಈಗ ಹೊಲಿತಾ ಇದ್ದೀರ ಅಂದ್ಕೊಳ್ಳಿ, ಏನೋ ಅಡ್ಡ ಬಂತು, ನಾವು ಬೇರೆ ಮಿಷನ್ಸೆಲ್ಲ ಅಡ್ಡ ಬಂತು ಅಂದ ತಕ್ಷಣ ಏನು ಮಾಡ್ಬೇಕಾಗತ್ತೆ, ಬಟ್ಟೆನೇ ಎತ್ಬಿಟ್ಟು ಸೈಡಿಗೆ ತೊಗೊಳ್ಬೇಕಾಗತ್ತೆ.
ಏನಾರ. ಹಾಂ, ನೆತ್ಬೇಕು ಊಟ. ಹಾಂ, ನೆತ್ಬೇಕು.
ಇದ್ರೊಳಗೆ ಸಡನ್ಲಿ ಎ ಇಂದ ಬಿ ತಗೊಳ್ಳಿ,
ಓ
ಸೂಜಿ ಜಂಪ್ ಆಯಿತು,
ಅದು ಅದಕ್ಕೆ ಇದಕ್ಕೆ ಅದಕ್ಕೆ ಜಂಪ್ ಆಗತ್ತೆ.
ಹಾಂ, ಬಿ ದಪ್ಪ ಅಂತ.
ಜಂಪ್ ಆಯಿತು.
ಹಾಂ, ಆ ಕಡೆ ಸರ್ಕೊಳತ್ತು, ಸೈಡ್ ಆಯಿತು.
ಕೊಟ್ಟೆ ಏನು ನಿಮಗಿದೆಯೋ ಅದು ಡಿಫ್ರೆನ್ಸ್ ಇಲ್ಲಿ ಕೊಟ್ಬಿಟ್ಟಿರ್ತಾರೆ.
ಹ್ಞೂ ಹಾಂ, ಅದೇ ಅದೇ. ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಸ್ಟ್ರೈಟ್ ಇದೆ ಹೊಲಿಗೆ, ಇದು ಸೈಡಿಗೆ ಜಂಪ್ ಆಯಿತು ಹಾಗೆ. ಅದಾದಮೇಲೆ ತುಂಬ ಉಪಯೋಗ ಆಗೋದು ಸಿ, ಅದೇ ಜಿಗ್ಜಾಗ್.
ಹ್ಞೂ ಮೇನ್ ಅದೇ ಸರ್ ನನಗೆ
ಹಾಂ, ಇಲ್ಲಿ ನೋಡಿಮ್ಮ ಈ ಥರ ಬರುತ್ತೆ. ಇದು ಸ್ಯಾಟಿನ್ ಸ್ಟಿಚ್ ಅಂತ ಕರೀತಾರೆ.
ಸ್ಯಾಟಿನ್ ಸ್ಟಿಚ್ ಅಂತ.
ಹಾಂ, ಜಿಗ್ಜಾಗಿಗೆ ಸ್ಯಾಟಿನ್ ಸ್ಟಿಚ್ ಅಂತ ಕರೀತಾರೆ. ಇದು ಸ್ಯಾಟಿನ್ ಆಗಿ ಬರ್ತಾ ಇದೆ.
ಹಾಂ
ಪದೇ ಪದೇ ನೀವು ಕತ್ರಿ ಯೂಸ್ ಮಾಡೋದು ಬೇಡ, ಇಲ್ಲೇ ಕಟರ್ ಇರುತ್ತೆ, ಕಟ್ ಮಾಡಿ ತೆಗಿಬೋದು.
ಹೆಂಗೆ ಸರ್ ಅದು?
ಇಲ್ಲಿ ಇಲ್ಲಿ ಕೊಡ್ರಿ ಬಟ್ಟೆ, ನನಗೆ ಇಲ್ಲಿ ಕಟರ್ ಇರುತ್ತೆ, ಬ್ಲೇಡ್ ಇದೆ
ಹಾಂ, ಓಹ್ ನೋಡಿರಿ.
ಆಯ್ತಲ್ವಾ?
ಹಾಂ
ಅದ್ರಾಗೆ.
ಈಗ ಓವರ್ ಲಾಕ್ ಮಾಡಬೇಕು ಇದರಲ್ಲಿ.
ಹ್ಞೂ ಹ್ಞೂ ಆ ಬಟ್ಟೆ ಹಿಡ್ಕೊಂಡು overlock ಮಾಡೋದು ಗೊತ್ತಿಲ್ಲ ಸರ್.
ಈ ಪ್ಯಾಟರ್ನ್ ನೀವು ಬ್ಲೌಸ್ಗೆ, ಅದೇ ಬ್ಲೌಸ್ಗಳಿಗೆ, ಶರ್ಟ್ಸ್ಗಳಿಗೆ ಒಳಭಾಗದಲ್ಲಿ ಎರಡು ಬರುತ್ತೆ ನೋಡ್ರಿ.
ಹಾಂ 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 ಹ್ಞೂ ಸರ್, ಹಿಂಗೆ ಅದೇ ಸೈಡ್ ಎಡ್ಜ್. ಹಾಂ, ಇದು ಎಲೆ ಎಳೆ.
ಇದನ್ನು ಎರಡು ಎರಡನ್ನ
ಹಾಂ ಹ್ಞೂ, ಮೇಯ್ನ್ ಅದೇ ಬರೋದು ನನಗೆ.
ಓವರ್ ಲಾಕ್ ಮಾಡಬೇಕು. ಇಲ್ಲಿ ಸೆಂಟ್ರಲ್ಲಿ ಕೊಡಬೇಕು, ಪ್ರೆಸರ್ ಫುಡ್ ಸೆಂಟ್ರಲ್ಲಿ ಕೊಡಬೇಕು.
ಹಾಂ ಹಾಂ ಸರ್,
ಅದೇ ಸಿ ಅದು ಒಂದೂವರೆಯಿಂದ ಎರಡು ಇಟ್ಕೊಂಡು ಒಂದು ಸಲ ಬಟ್ಟೆ ಮೇಲೆ ಒಂದು ಸಲ ಸ್ಟಿಚ್ಚು, ಒಂದು ಸಲ ಬಟ್ಟೆ ಮೇಲೆ ಒಳಗಡೆ ಒಂದು ಸಲ ಸ್ಟಿಚ್.
ಸ್ಟ್ರೈಟ್ ಸ್ಟಿಚ್ಚು.
ಹಾಂ, ಬಟ್ಟೆ ಮೇಲೆ ಬಟ್ಟೆ ಒಳಗಡೆ, ಬಟ್ಟೆ ಮೇಲೆ ಬಟ್ಟೆ ಒಳಗಡೆ.
ಹಾಂ ಹ್ಞೂ, overlock ಇಷ್ಟ. ಹ್ಞೂ, overlock ಮಾಡೋದು ನೋಡಿ ಎಷ್ಟು ಚೆನ್ನಾಗಿ ಬಂತೆ.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿ.
ಒಂದು ಗಂಟೆನಾದರೂ ಆತೆ.
ರೈಟ್, ಅದೇ ಕೆಲಸ ನೋಡ್ರಿ. ಇದಕ್ಕೂ ಚೇಂಜ್ ಮಾಡ್ಕೋಬೇಕು ಜಿಗ್ಜಾಗ್.
ಹಾಂ, ಹೌದು ಸರ್. ಹಾಂ
ರೋಲ್ ಆಗಬೇಕು ಅಂದರೆ ನಿಮಗೆ ಈ ಸ್ಯಾರಿ ಇದು ವೇಲ್ ಅಂಚು, ಸ್ಯಾರಿ ಅಂಚು ಗುಂಜು ಸುಕ್ ಬಂದವಲ್ಲ ಫೋಲ್ಡ್ ಆಗಬೇಕು ಅಂದರೆ ಇದನ್ನು ಚೇಂಜ್ ಮಾಡ್ಕೊಳ್ಳೇಬೇಕಮ್ಮ.
ಹ್ಞೂ ಹ್ಞೂ ಸರಿ. ಹ್ಞೂ ಹ್ಞೂ, ಇದು ಮಾಡಲೇಬೇಕು.
ಆದರೆ ಇದ್ರೊಳಗೆ ಸ್ಕ್ರೂ ಡ್ರೈವರ್ ಬಿಚ್ಚೋದೇನಿಲ್ಲ ನೋಡ್ರಿ. ಇಲ್ಲಿ ನನ್ನ ಬೆರಳಿ ನೋಡಿ, ಪ್ರೆಸ್ ಮಾಡಿದ್ರೆ ಹೋಗಿ
ಹಾಂ ಹಾಂ ಹಾಂ, ಅದು ಬಂದೇ ಬಿಡ್ತು ಹೊರಕ್ಕೆ.
ಈ ಕಡ್ಡಿ ಮೇಲೆ ಮ್ಯಾಗ್ನೆಟ್ ಫೀಚರ್ ಇರುತ್ತೆ, ಲಾಕ್ ಇರುತ್ತೆ.
ಹಾಂ
ಜಸ್ಟ್ ಇಲ್ಲಿ ತೂರಿಸಿ ಲಾಕ್ ಆಯ್ತು. ಪ್ರೆಸ್ ಮಾಡಿದ್ರೆ ಓಪನ್ನು,
ಹಾಂ,
ಲಾಕ್. ದಾರ ಹಿಂಗೆ ತೊಗೊಂಡ್ಬಿಟ್ಟು ನೀವು
ಮಾಮೂಲಿ ಅದೇ ಥರ.
ಸ್ಯಾರಿ ಎಡ್ಜಲ್ಲಿ ಜಿಗ್ಜಾಗ್ ಮಾಡಬೇಕು.
ಹ್ಞೂ, ಮಾಡ್ಬೇಕು ಸರ್ ಅದೊಂದು ಮೇನ್.
ಗುಂಜು ಗುಂಜು ಬಂದಿದೆ, ಇದೇ ಬಟ್ಟೆ ಗುಂಜು ಬಂದಿದೆ ನೋಡಿರಿ.
ಹ್ಞೂ
ಇದು ಸ್ವಲ್ಪ ಗುಂಜು ಬಂದಿದೆ, ಸ್ಟ್ರೈಟಾಗಿ ಇಟ್ಬಿಟ್ಟು ನೀವು ಸಿ ಅದೇ ಸ್ಟೈಲ್ ಒಂದು ಸಲ ಕೈಯಲ್ಲಿ ರೋಲ್ ಮಾಡ್ಕೊಳ್ಳಿ, ಗ್ರೂ ಒಳಗೆ ಸೇರಿಸಿ ಅಷ್ಟೇ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಚೆನ್ನಾಗಿ.
ಹ್ಞೂ
ಹ್ಞೂ
ಸಣ್ಣಕ್ಕೆ ಬಂತು ಸಣ್ಣಕ್ಕೆ.
ಹ್ಞೂ, ಸಣ್ಣಕ್ಕೆ ಬಂತು.
ಹ್ಞೂ
ಅದಕ್ಕಿಂತ ಇದೊಂಥರ ಫಿನಿಶಿಂಗ್ ಚೆನ್ನಾಗಿ ಬಂತು.
ಅದು ಜಿಗ್ಜಾಗ್ ಅಂತ
ಹಾಂ,
ಹ್ಞೂ
ಇದಕ್ಕೆ ಅಂಚಲ್ಲಿ ಅದು ಓವರ್ಲಾಕ್
ಹ್ಞೂ ಹ್ಞೂ ಸ್ವಲ್ಪ ಇದು ಸಣ್ಣಕ್ಕೆ ಚೆನ್ನಾಗೇನೋ ಬಂತು.
ಹ್ಞೂ
ಏನು ಎಷ್ಟು ಬೇಕಾದ್ರೂ ಸಣ್ಣ ದೊಡ್ಡ ಮಾಡ್ಕೊಬೋದಲ್ವಾ?
ಹೌದಾ?
ಹಾಂ, ಎರಡು ಮಾಡ್ಕೋಬೋದು.
ಹಾಂ ಹಾಂ, ಅಂದರೆ ನಾವು ಇದು ಆಪ್ಷನ್ ಮೇಲೆ ಹೋಗುತ್ತೆ.
ಇನ್ನೂ ಹತ್ರ ತೊಗೊಂಡ್ರೆ ಇನ್ನೂ ಸಣ್ಣಕ್ಕೆ ಬರ್ತದೆ ಹತ್ರ.
ಹ್ಞೂ ಹ್ಞೂ ಇನ್ನೂ
ಇನ್ನೂ ಸಣ್ಣಕ್ಕೆ ಬರುತ್ತೆ. ಹ್ಞೂ,
ನಿಮ್ಮ ದಾರ ಈಗ ನಿಮಗೆ ಪರವಾಗಿಲ್ಲ.
ಚೆನ್ನಾಗಿ.
ಈಗ ನೀವು ಎಷ್ಟು ಸರ್ ಇಟ್ಕೊಂಡಿರೋದು ಇವಾಗ? ಅಲ್ಲಿ ಕರೆಕ್ಟ್ ಆಯ್ತು ಒಳ್ಳೆ.
ನಾನು ಇಲ್ಲಿ ನೋಡಿ ಮಾಡಿ ಒಂದು ಮುಕ್ಕಾಲಿಗೆನ ಇಟ್ಕೊಂಡು ಹಾಂ ಸೀನೇ ಅದು ಜಿಗ್ಜಾಗ್.
ಹಾಂ, ಎರಡು. ಹಾಂ, ಸಿಗೆ ಇಟ್ಕೊಂಡಿದ್ದೀರ ಹ್ಞೂ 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 ಸೀನೆ ಇಡಬೇಕಲ್ಲ ಸರ್ ಅದಕ್ಕೆ?
ಹಾಂ,
ಸ್ನೇಹಿತರೆ, ಇದು ತುಂಬ ಈಸಿಯಾಗಿ ಬಿಗಿನರ್ಸ್ಗಳು ಕಲ್ಕೋಬೋದು ಸ್ನೇಹಿತರೆ. ತುಂಬ ಆಪ್ಷನ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಎಷ್ಟು ಥರ ವೆರೈಟಿ ವೆರೈಟೀಸ್ ಆಫ್ ಸ್ಟಿಚಿಂಗ್ ಇದೆ ಇದರಲ್ಲಿ. ತುಂಬ ಇಷ್ಟ ಆಗುತ್ತೆ ನೋಡಿ ಸ್ನೇಹಿತರೆ. ನೀವು ಯಾರಾದರೂ ತುಂಬ ಇಷ್ಟಪಟ್ಟು ತುಂಬ ಈಸಿಯಾಗಿ ಕಲಿಬೋದು. ಡೆಮೋ ತುಂಬ ಚೆನ್ನಾಗಿ ತೋರಿಸ್ತಾರೆ. ಹೌದು, ಬರೋದೇ ಅವಶ್ಯಕತೆ ಇರೋದೇ ಅವು.
ಫಸ್ಟ್ ಅದು ಮುಂದಕ್ಕೆ ನೀವು ಹೋಗೋದೇ ಬೇಡ ಒಂದು ವಾರ.
ಹಾಂ ಹಾಂ
ಈ ಎರಡರಲ್ಲೇ ಇರ್ರಿ.
ಹಾಂ ಹಾಂ
ಆ ಮುಂದಕ್ಕೆ ಯಾವಾಗ ಹೋಗ್ತೀರಾ, ಇವೆರಡರಲ್ಲೂ ಸ್ಪೀಡಾಗಿ ನುರಿತು
ಹಾಂ,
ಪರ್ಫೆಕ್ಟಾಗಿ.
ಬರ್ಪಕ್ಕ ಅಲ್ಲಿಂದ ಮುಂದಕ್ಕೆ ಹೋಗ್ರಿ.
ಆದ್ಮೇಲೆ ಮುಂದಕ್ಕೆ
ಹಾಂ ಹಾಂ
ಅಲ್ಲಿ ತನಕ ತಲೆಗೆ ಕೆಡಿಸ್ಕೊಂಬಿಡ್ರಿ.
ಜಿಗ್ಜಾಗು ಇದಕ್ಕೆ
ಹಾಂ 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 ಹೌದು.
ಗೊತ್ತಾಗಿಲ್ಲ ಅಂದರೆ ಬೇಕಾದ್ರೆ ಇಲ್ಲಿ ಬರ್ರಿ, ಇನ್ನೊಂದ್ಸಲ ಹೇಳ್ಕೊಡ್ತೀವಿ ನಾವು.
ನಾವು ಇಲ್ಲೇ ಬರ್ತೀವಿ.
ಅಲ್ಲಮ್ಮ, ನೀವು ಕಲಿಯೋಂಥವ್ರಿಗೆ, ಕೆಲಸ ಮಾಡೋರು ಅಂಥವ್ರಿಗೆ ಇದ್ರೊಳಗೆ ಇಪ್ಪತ್ತೊಂದು, ಇನ್ನೂ ಇಪ್ಪತ್ತೊಂದು ಬೇರೆ ಬೇರೆ ವರ್ಕ್ ಮಾಡೋ ಅಂಥದ್ದು ಐತೆ, ನಾನು ಹೇಳ್ಕೊಡ್ತೀನಿ.
ಹ್ಞೂ ಹೌದು, ಅದು ಏನೋ work embroidery
Stone, ball chain, embroidery, sequin, ಇದು ಸ್ಟೋನ್ ಹಾಕೋದು, ಬಾಲ್ ಚೈನ್ ಹಾಕೋದು, ಸೀಕ್ವನ್ ಹಾಕೋದು, ಚಮ್ಕಿ ಹಾಕೋದು,
ನೋಡ್ರಿ, ಎಷ್ಟೆಲ್ಲ ಐಡಿಯಾ ಐತೆ.
ಹಾಂ,
ಪೈಪಿಂಗ್ ಮಾಡೋದು, ಏನು ಮಾಡೋಂಗಿಲ್ಲ.
ನನಗೇನು ಹಂಗಾಗಿ ಕರೆಕ್ಟ್. ಅದು ಜಿಗ್ಜಾಗ್ ಆಯಿತು, ಓವರ್ಲಾಕ್ದಾಯಿತು.
ಈಗ ಡಿ ಅಂತ ಇದು ನೋಡಿ, ಅದನ್ನು ಅವಶ್ಯಕತೆ ಇದೆ.
ಡಿ ಸ್ವಲ್ಪ ದೊಡ್ಡ.
ಇದು ಡಿ ಡಿ ಇ ಎಫ್ ಜಿ, ಸ್ವಲ್ಪ ದೊಡ್ಡ ಡಿಸೈನ್, ಡಿಸೈನ್ಸ್ ಡಿ ಅನ್ನೋದು ಡಿಸೈನ್ಸ್.
ಹಾಂ ಹಾಂ ಡಿಸೈನ್ಸ್. ಹ್ಞೂ
ಅದನ್ನು ಅದೇ ಹೇಳಿದ್ನಲ್ಲ, ಬ್ಯೂಟಿಗಳಲ್ಲಿ, ಶಾಪ್ಸ್ಗಳಲ್ಲಿ ಈ ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅಂದರೆ
ಬ್ಲೌಸ್ ಬ್ಯಾಕ್ ನೆಕ್ಕಿಗೆ
ಬ್ಲೌಸಿಗೆ ಮಾಡ್ತಾರೆ. ಇದು ಸ್ಲೀವ್ಸಿಗೆಲ್ಲ, ತೋಳಿಗೆಲ್ಲ ಅಗಲವಾಗಿ ಹಾಕಿ ಸ್ಪಂಜ್ ಹಾಕಿ, ಅದು ವರ್ಕೇ ಬೇರೆ ಥರ ಇದೆ.
ತೋಳಿಗೆ. ಹಾಂ, ಅದು ಅವ್ರಿಗೆ ಕಲ್ತಿರೋರಿಗೆ ಗೊತ್ತಾಗ್ಬಿಡುತ್ತೆ.
ಇವತ್ತು ನಾವೇ ಕಲ್ತು ನಮ್ಮ ಹತ್ರನೇ ಇದೆ, ಏನೇನು ಮಾಡ್ಬೋದು ಅಂತ ಕ್ಯಾಟ್ಲಾಗ್ ಬುಕ್ಕೇ ಇದೆ, ಅದು ತೋರಿಸ್ಬಿಡ್ದು ಹೆಂಗೆ ಹಿಂಗೆ ಮಾಡ್ಬೋದು ಅಂತ ನೋಡ್ರಿ.
ಹಾಂ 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 ಹಾಂ
ಅನ್ನೋದು ಈ ಥರ ಬರುತ್ತೆ.
ಹಾಂ
ಇದನ್ನ ಏನು ಮಾಡ್ಬೋದು, ಪಕ್ಕ ಅಕ್ಕಪಕ್ಕ ಡಿಸೈನ್ಸನ್ನು ಕ್ರಿಯೇ ಕನ್ವರ್ಟ್ ಮಾಡ್ಬೋದು.
ಹಾಂ ಹಾಂ ಓ, ಆ ಥರ. ಹ್ಞೂ, ಆ ಥರ. ಹ್ಞೂ
ಅದು ಮಾಡಿ ಈಗ ನಾವು ಈ ಬೇಕು, ಇವೆಲ್ಲ ರೇಷ್ಮೆ ದಾರ ಹಾಕೊಂಡು ಮಾಡ್ತಾ ಇದಾರೆ ಮೇಡಮ್ ಇವೆಲ್ಲ.
ಹ್ಞೂ ಹೌದೌದು.
ಎಲ್ಲ ಎಂಬ್ರಾಯ್ಡ್ ಎಂಬ್ರಾಯ್ಡ್ ಬರ್ತಾವೆ, ಎಂಬ್ರಾಯ್ಡ್ ಎಂಬ್ರಾಯ್ಡ್.
ಹ್ಞೂ ಹ್ಞೂ ಎಂಬ್ರಾಯ್ಡ್ರಿ, ಮಿಷನ್ ಎಂಬ್ರಾಯ್ಡ್ರಿ ಆ ಥರ.
ಹಾಂ ಹಾಂ ಹಾಂ
ಹ್ಞೂ ಹ್ಞೂ
ಹಾಂ,
ಈ ರೇಷ್ಮೆ ದಾರ ಅಂತ ಹೈಲೈಟ್ ಕಾಣುತ್ತೆ ಇದು.
ಹೌದೌದು.
ಹ್ಞೂ ಹ್ಞೂ
ಹಾಂ,
ಇದನ್ನ ಈ ಒಂದು ಡಿಸೈನ್ಸನ್ನು ನಾಲ್ಕು ಥರ ಮಾಡ್ಬೋದು.
ಹ್ಞೂ
ಈಗ ನಾನು ಎರಡರಲ್ಲಿ ಮಾಡ್ತಾ ಇದ್ದೀನಿ, ಅದಕ್ಕೆ ಆ ಥರ ಬರ್ತಾ ಇದೆ.
ಅದೇ ಅದೇ ಅದೇ.
ಅದನ್ನೇ ಮೂರಲ್ಲಿ ಮಾಡಿದ್ರೆ ಚೇಂಜ್ ಆಗುತ್ತೆ, ನಾಲ್ಕರಲ್ಲಿ ಮಾಡಿದ್ರೆ ಚೇಂಜ್ ಆಗುತ್ತೆ, ಇಲ್ಲ ಒಂದರಲ್ಲಿ ಮಾಡ್ತೀನಿ ಅಂದ್ಕೊಳ್ಳಿ.
ಹ್ಞೂ ಅಲ್ಲ,
ನೋಡು.
ಎಷ್ಟು ಚೆನ್ನಾಗಿ ನೋಡಿ. ಹಿಂದೆ ಹಿಂದೆ blouse neck neck design same embroidery ಥರನೇ ಆಯ್ತು.
ಹ್ಞೂ, ಅಲ್ಲ, ಬಲ್ಪ್ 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 ನೆಕ್ ಅಂತಾರಲ್ಲ, ಅದ್ರ ಮೇಲೆ ಒಂದು ಮತ್ತೊಂದು ನೋಡ.
ಹ್ಞೂ ಹಾಂ ಅಲ್ಲ, ಮತ್ತು ಸೌಂಡೇ ಇಲ್ಲ ಜಾಸ್ತಿ ನೋಡು.
ಹೌದೌದು.
ಇದು ಮೊಬೈಲಲ್ಲಿ ಚೆನ್ನಾಗಿ ಕಾಣಲ್ಲ, ತುಂಬ ಚೆನ್ನಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಇದು ಈ ಥರ ಡಿಸೈನ್ ಬಂತು. ಆದರೆ ನಮ್ಮ ಒಂದು ಟ್ಯಾಲೆಂಟ್ ಮೇಲೆ ಅದರಲ್ಲಿರೋಂಥ ಆಪ್ಷನ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಬೇಕಾದ ಥರ ಒಂದೊಂದು ಡಿಸೈನ್ಗಳನ್ನು ಮಾಡ್ಬೋದು. ನಾವು ನೆಕ್ ಶೇಪಲ್ಲಿ, ಸ್ಲೀವ್ ಸ್ಲೀವಲ್ಲಿ ಶೇಪನ್ನು ಕೊಡ್ಬೋದು. ಆಮೇಲೆ ಕೆಲವರು ಎಂಬ್ರಾಯ್ಡ್ರಿ ಮಾಡೋ ಅಂಥವರು ಸಹ ಇದನ್ನ ತುಂಬ ಯೂಸ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಟ್ಟಾರೆ ಏನು ಹೇಳಬೇಕಪ್ಪ ಅಂದರೆ, ನೀವು ಮನೆಗೆ ಒಂದು ಒಳ್ಳೆಯ ಮಿಷಿನ್ ಬೇಕಪ್ಪ ನಮಗೆ, ಎಲ್ಲ ಒಂದು ಆಪ್ಷನ್ ಇರೋದು ಅಂದರೆ ನೀವು ಮೂ ನಾಲ್ಕು ಮಿಷಿನ್ ಕೆಲಸನೂ ಇದು ಒಂದೇ ಮಾಡುತ್ತೆ. ಯಾಕೆಂದರೆ ಜಿಗ್ಜ್ಯಾಗ್ ಮಾಡುತ್ತೆ, overlock ಮಾಡುತ್ತೆ, ಮತ್ತು ನಿಮಗೆ ಸ್ಟಿಚಿಂಗು ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಾದಮೇಲೆ ಮೇಡಮ್, ಇದ್ರೊಳಗೆ ಏನಂದರೆ ನಿಮಗೆ ದಪ್ಪ ಸ್ಟಿಚ್ಚು ಅಂದರೆ ಜೀನ್ಸ್ ಪ್ಯಾಂಟಿಗೆ ಮಾಡಬೇಕು, ಹೊಲಿಬೇಕು.
ಹಾಂ ಹಾಂ ಹೊಲಿಬೇಕು ಜೀನ್ಸ್ ಪ್ಯಾಂಟಿಗೆ ಸ್ಟಿಚ್ ಮಾಡೋಕ್ಕೆ.
ಇಲ್ಲ ನಮಗೆ ಸ್ಟಿಚಸ್, ಈ ಸ್ಟಿಚಸ್ ಎದ್ದು ಕಾಣಬೇಕು, ನಮಗೆ ದಾರ ಹೋದ್ರೆ ಪರವಾಗಿಲ್ಲ, ಹೋದ್ರೆ ಪರವಾಗಿಲ್ಲ, ನನಗೆ ಆ ಸ್ಟಿಚಸ್ ಹೈಲೈಟಾಗಿ ಕಾಣಬೇಕು ಅಂದರೆ ಈಗ ನೋಡಿ ರೆಡ್ಡಲ್ಲಿರೋವಂಥವೆಲ್ಲ ಅಂಥವೇ
ಹ್ಞೂ ಜಾಸ್ತಿ ಹೋದ್ರು ಪರ ಹಾಂ ಹೈಲೈಟಾಗಿ ಕಾಣ್ಬೇಕು. ಓ ಹೋ ಹೋ ಹ್ಞೂ ಅದಕ್ಕೆ ಆಪ್ಷನ್ ಬೇರೆ ಮಾಡಿ.
ಬೇರೆ.
ಹಾಂ
ಕರೆಕ್ಟ್ ನೋಡ್ರಿ. ಆ ಸ್ಟಿಚ್ ಬೇಕು ಅಂದರೆ ಕೆಂಪಲ್ಲಿದೆ ಇಲ್ಲಿ ನೋಡಿ ಅಮ್ಮ, ಈ ಕೆಂಪನ್ನು ಎಸೆಸಿ ನಾನು ಇಲ್ಲಿಗೆ ಹಿಡ್ಕೊಬೇಕು,
ಹಾಂ ಹಾಂ ಆಪ್ಷನ್. ಹಾಂ ನೋಡ್ರಿ. ಹಾಂ ಎಸ್.
ಓಕೆನಾ? ಈಗ ನೋಡ್ರಿ, ಅದರೊಳಗೆ ಇದ್ರೊಳಗೆ ಏ ಹೊಲಿಗೆ ನೋಡೋಣ.
ಹಾಂ ಹೈಲೈಟಾಗಿ ಬಂತು ಸ್ವಲ್ಪ.
ಮೂರು ಮೂರು ದಾರ
ಹ್ಞೂ ನೋಡಿ,
ಹ್ಞೂ
ಮತ್ತು ಅದೇ ಬಾಬಿನ್, ಸೇಮ್ ಬಾಬಿನ್ನು, ಒಳಗೆ ಒಂದೇ ಇದು, ಇಲ್ಲಿ ಮೇಲೆ ಅದೇ ದಾರ. ಎಷ್ಟು ಚೇಂಜ್ ನೋಡ್ರಿ, ಇದಕ್ಕೂ ಹೊಲಿಗೆ ಚೇಂಜು, ಇದು ಹೊಲಿಗೆನೂ ಚೇಂಜ್.
ಏನು ರೇಟು?
ದಾರ ಹೋದ್ರೂ ಪರವಾಗಿಲ್ಲ ನಮಗೆ ಅಂದರೆ ಆ ಥರ ಹೊಲಿಬೇಕು.
ಹ್ಞೂ
ಅದು ಡಿಸೈನ್ಸು ಅದರಲ್ಲಿ ಏನು ಕೊಟ್ಟಿದಾರ ಮೇಲ್ಗಡೆ ಅದು ಬೇರೆ ಚೇಂಜ್ ಆಗುತ್ತೆ.
ಹಾಂ ಹಾಂ ಇಲ್ಲಿ ನೀವು ಏನಾದ್ರು ಇಟ್ಕೋಬೋದಲ್ಲ ಸರ್?
ಅದೇ ಯಾವ ಇನ್ಸಿಲ್ ಬೇಕೋ ಅಲ್ಲಿ ಹಿಡ್ಕೋಬೇಕು.
ಹಾಂ ಹಾಂ ಡಿ ಮಾಡ್ಬೋದು, ಡಿ.
ಡಿ ಅನ್ನೋದು ಮಾಡ್ತಾ ಇದ್ದೀವಿ, ಡಿ ಡಿ ಹಾಂ
ಹಾಂ ಹಾಂ
ಸ್ವಲ್ಪ ನಮಗೆ ಇದರೊಳಗೂ ನಾನು ಚೇಂಜ್ ಮಾಡಬೇಕು.
ಹಾಂ
ಡಿ ಅನ್ನೋದ್ರಲ್ಲಿ ನಾನು ಒನ್ ಟು ತ್ರೀ ಅಂತ ಸಣ್ಣದು ದೊಡ್ಡದು ಮಾಡೋದು, ಈಗ ದೊಡ್ಡದು ಬರ್ತಾ ಇದೆ.
ಹಾಂ
ಪ್ಲಸ್ ಅಂದರೆ ದೊಡ್ಡದು, ಇದು ಮೈನಸ್ ಅಂದರೆ ಸಣ್ಣದು.
ವಿಚಿತ್ರ ಬಿಡು.
ಹ್ಞೂ
ಡಿಸೈನ್.
ಇದು ಸಣ್ಣದು, ಇದು ಸ್ವಲ್ಪ ದೊಡ್ಡದು ಬಂತು, ಸ್ಮಾಲ್.
ಹಾಂ, ಹಾಗೆ
ಹ್ಞೂ.
ಆಪ್ಷನ್ಸ್ಗಳು ಇದ್ದಾವೆ.